ಹ್ಮ್
ಮತ್ತೆ ಅದೇ ಆ ಹುಡ್ಗಿ ಹೋಗಿ ಬೇರೆ ಈಗ ಮದುವೆ ಮಾಡ್ಕೊಂಡಿಲ್ಲ ಅನ್ಕೊಂಡಿದ್ದೆ ನಾನು.
ಹ್ಮ್
ಈಗ ಹೋಗಿ ಮದುವೆ ಮಾಡ್ಕೊಂಡಿದ್ದಾನೆ.
ಹ್ಮ್
ಹಾ, ಅವನೊಂದು ಅವ್ನ ಕಾಂಟ್ಯಾಕ್ಟ್ ನಂಬರ್ ಇದೆ, ಹುಡ್ಗನ್ ಕಾಂಟ್ಯಾಕ್ಟ್ ನಂಬರ್ ಇದೆ.
ಹ್ಮ್
ಬಟ್ ನಾನ್ ಮಾಡಿಲ್ಲ, ಬಟ್ ಬೇರೆ ಯಾರೋ ಹುಡುಗರು ಯಾರೋ ನನ್ನ ಫ್ರೆಂಡ್ಸ್ ಯಾರೋ ಆ ಹುಡ್ಗನ್ಗೆ ಫೋನ್ ಮಾಡಿಲ್ಲ, ಈ ಫೋಟೋಸ್ ಎಲ್ಲ ಕಳಿಸಿ, ಈ ತರ ಇದೆಲ್ಲ ಹುಡುಗಿ, ನೀವಾದ್ರೂ ನನ್ನ ಫ್ರೆಂಡ್ ಆದ್ರೂ ಮೋಸ ಹೋಗಿದ್ದಾನೆ, ನೀವಾದ್ರೂ ಹುಷಾರಾಗಿರಿ ಬ್ರೋ ಅಂತ ಮೆಸೇಜ್ ಮಾಡಿದ್ನಂತೆ ಯಾರೋ ಅವಳು ನಮ್ಮ ಹುಡುಗಿಯವರು ಅವ್ರ ಹಸ್ಬೆಂಡ್ಗೆ.
ಹ್ಮ್ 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 ಓಕೆ.
ಮತ್ತೆ ಅವನೇನ್ ಮಾಡವನೆ ರೀಪ್ಲೆ, ಈ ವಿಚಾರ ನನಗೆ ಎಲ್ಲ ಗೊತ್ತಿದೆ, ಇಲ್ಲಿಗೆ ಬಿಟ್ಬಿಡಿ
ಹ್ಮ್ ಹ್ಮ್ ಹಾ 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 ಹಾ.
ಅಂತ ಮೆಸೇಜ್ ಮಾಡಿದೆ ಅಂತೆ ಸರ್.
ಹ್ಮ್
ಅದಕ್ಕೆ ನಾನು ಮರೆಯಬೇಕಂತ ಅಷ್ಟು ಟ್ರೈ ಮಾಡ್ತಿದ್ದೀನಿ, ಮರೆಯಕ್ಕೆ ಆಗ್ತಿಲ್ಲ.
ಹ್ಮ್.
ಏನಾದ್ರು ಒಂಚೂರು ಇದ್ರೆ ಹೇಳ್ತೀರಾ ಸರ್ ಮರೆಯಕ್ಕೆ ಅದನ್ನ?
ಇಲ್ಲ ಇಲ್ಲ, ಏನು ಆಗೋದಿಲ್ಲ. ಮರಿಬೇಕಂತಂದ್ರೆ ಖಂಡಿತ ಮರಿತೀರಾ. ನಿಮ್ಗೆ ಫ್ಯಾಮಿಲಿ ಅನ್ನೋದೇನಿಲ್ವಾ? ಅಪ್ಪ ಅಮ್ಮ?
ಸರ್ ಫ್ಯಾಮಿಲಿ ಇದೆ ಸರ್. ಈಗ ನನಗೆ ನನ್ನ ಫ್ಯಾಮಿಲಿ ಬಿಟ್ರೆ ಬೇರೆ ಯಾರಿಲ್ಲ ಸರ್, ಆ ರೇಂಜಲ್ಲಿ ಇದೀನಿ ಸರ್ ಈಗ.
ಹಾ ಹಾ, ಅದನ್ನ ನೆನ್ಸ್ಕೊಂಡ್ರೆ ಆಗುತ್ತಲ್ಲ. ಇವಾಗ ಹೋಗಿರೋಳು ಮೋಸ ಮಾಡಿ ಹೋದ್ಲು. ಇವಾಗ ಆ ಹುಡ್ಗನ್ ನೋಡಿ, ನಾನೊಂದ್ ಹೇಳ್ತೀನಿ, ಆ ಹುಡ್ಗಿನು ಮತ್ತೆ ಆ ಹುಡ್ಗನ್ ನೋಡ್ದಾಗ ಅನ್ಸಿದ್ದು, ಅವನ್ಗೆ ಏಜ್ ಬಾರ್ ಆಗಿದೆ, ಯಾರು ಹುಡ್ಗಿ ಕೊಡಲ್ಲ, ಯಾವ್ದೋ ಬಕ್ರ ಸಿಕ್ಕಿದೆ ಅಂತಾನೂ ಅವನು ಮಾಡ್ಕೊಂಡಿದ್ದಾನೆ ಅಷ್ಟೇನೆ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್.
ಆ ಫೇಸ್ಗೆ ಯಾರು ಹುಡ್ಗಿ ಕೊಡಲ್ಲ ಅನ್ಸುತ್ತೆ. ಸೊ ಅದಕ್ಕೇನೆ ಇವ್ರು ಹುಡ್ಗಿ ಕೆಟ್ಟೋಗಿರೋದ್ ನೋಡಿ ಅಪ್ಪ ಅಮ್ಮ ಯಾವ್ದೋ ಬಂದಿದೆ ಅಂತ ಮಾಡ್ಕೊಟ್ಬಿಟ್ಟಿದ್ದಾರೆ ಏಜ್ ಆಗಿರೋ ಹುಡುಗನ್ಗೆ.
ಹಾಂ ಸರ್.
ಅಷ್ಟೇ ಆಗಿರೋದು, ಇನ್ನೇನಾಗಿಲ್ಲ. ಅವಳೇ ಪ್ರಪಂಚ ಅಲ್ಲ, ಅವಳೇ ಸ್ವರ್ಗ ಅಲ್ಲ, ನಿಮ್ಗೆ ಇನ್ನ ತುಂಬಾ ಲೈಫ್ ಇದೆ. ಮತ್ತೆ ಇನ್ನೊಂದು, ನಿಮ್ಗೂ ಅಂತ ಏಜ್ ಏನಾಗಿಲ್ಲ, ಇನ್ನ ಚಿಕ್ಕ ಏಜೆ.
ಹಾಂ ಸರ್.
ಸೊ ನೀವು ಹೊಸ ಮದುವೆ ಮಾಡ್ಕೊಂಡು ಹೊಸ ಲೈಫ್ ನ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದಲ್ವಾ?
ಅದೇ ಸರ್, ಮಾಡಕ್ಕೆ ಟ್ರೈ ಮಾಡ್ತಿದ್ದೀನಿ, ಅದು ಆಗ್ತಿಲ್ಲ. ಏನೋ ಸ್ವಲ್ಪ ಮನೆ ಕಡೆನೆ ನಾನು ಎಲ್ಲ ಈಗ ಮೊದಲು ಜಾಸ್ತಿ ಆ ಕಡೆನೇ ಇತ್ತು ಸರ್ ಕನ್ಸ್ಟ್ರಕ್ಷನ್, ಬಟ್ ಈಗ ಮನೆ ಕಡೆನೇ ಇದೆ ನನಗೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಯಾವಾಗೂ ನೆನಪು ಬರಲ್ಲ.
ನೋಡಿ, ಇದಕ್ಕೆಲ್ಲ ಒಂದೇ ಸಲ ಗೊತ್ತಾಯ್ತು ಗೊತ್ತಾಯ್ತು. ಇದು ಯಾವಾಗ ನೆನ್ಪ್ ಬರುತ್ತೆ ಅಂತ ನಾನು ಹೇಳ್ತೀನಿ. ನೀವು ಒಂಟಿತನವಾಗಿದ್ದಾಗ, ಇಲ್ಲಾಂದ್ರೆ ಯಾರನ್ನಾದ್ರೂ ನೋಡಿದಾಗ, ನೀವು ಮತ್ತೆ ಹಳೇ ನೆನಪನ್ನೆಲ್ಲ ನೆನ್ಪ್ ಮಾಡ್ದಾಗ ಮಾತ್ರ ಇವಳು ಇದ್ದಿದ್ರೆ ಚೆನ್ನಾಗಿರೋದು ಅಂತ ನೆನಪ್ ಬರುತ್ತಲ್ವಾ?
ಹಾಂ ಸರ್.
ಹಾ, ನಾನು ಅದನ್ನ ಹೇಳ್ತಿರೋದು. ಈ ಏಜ್ ಅಲ್ಲಿ ಅದೆಲ್ಲ ಕಾಮನ್ನು. ಸೊ ಅದಕ್ಕೇನೆ ಮನೇಲಿ ನೋಡಿರೋರ್ನ ಯಾವ್ದೋ ಒಂದು ಅದು ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಆದಷ್ಟು ಬೇಗ ನೀವು ಮದುವೆ ಆದ್ರೆ ಅದರಿಂದ ಈಚೆ ಬರ್ತೀರಾ.
ಹಾಂ ಸರ್.
ಖಂಡಿತ ಈಚೆ ಬರ್ಲೇಬೇಕು ಅಂತಂದ್ರೆ ನೀವು ಮದ್ವೆ ಮಾಡ್ಕೊಳ್ಳೇಬೇಕು.
ಅಲ್ಲ ಸರ್, ಆ ಹುಡುಗಿ ಹೆಂಗ್ ಸರ್ ಒಬ್ಬ ಜೊತೆಲಿ ಇಷ್ಟು ವರ್ಷ 9 ವರ್ಷ ಇದ್ದು ಮಲಗಿ ಇನ್ನೊಬ್ರ ಜೊತೆ ಬಾಡಿ ಶೇರ್ ಮಾಡ್ಕೊಂಡು ಮಲಗಿದಾಳೆ ಅಂದ್ರೆ ಗ್ರೇಟ್ ಅಲ್ಲ ಸರ್?
ಅದು ನಿಮ್ಗೂ ಬುದ್ಧಿ ಇರ್ಬೇಕಿತ್ತಲ್ವಾ?
ಈ ತರ ಸರ್ ಲಾಸ್ಟ್ ಎಂಡಿಂಗ್ ವರ್ಗು, ಅವಳ ಮದ್ವೆ ಆಗೋ ಎಂಡಿಂಗ್ ವರ್ಗು ನಿನ್ ಜೊತೆಲೆ ಬರ್ತೀನಿ ಅಂತಾನೆ ಮಾತಿದ್ದಿದ್ದು ಸರ್.
ಹ್ಮ್ ಹ್ಮ್ ಹ್ಮ್.
ಬರ್ತೀನಿ
ಹಾ.
ಅಂತಾನೆ ಇವತ್ತು ಆ ಮಾತು ಹಂಗೆ ನೆನಪಲ್ಲೇ ಇದೆ ಸರ್ ನಂಗೆ.
ಅಲ್ಲ, ಅಟ್ಲೀಸ್ಟ್ ಸರಿ, ಆಯ್ತು ಆಯ್ತು. ಇವಾಗ ಎಷ್ಟು 40 ಲಕ್ಷ 80 ಲಕ್ಷ ಏನೋ ಕೊಟ್ಟಿದ್ರಲ್ವಾ?
ಹಾ ಸರ್.
ಹಾ, ಅದನ್ನ ನೀವು ಹಿಂದೆ ತಗೋಬೋದಲ್ಲ. ನೀವ್ ಏನೇನ್ ಕೊಟ್ಟಿದ್ರ ಒಡವೆ ಗಿಡವೆ ಎಲ್ಲ ಸ್ಲಿಪ್ಸ್ ಎಲ್ಲ ಇದೆಯಲ್ಲ,
ಸರ್ ಅವರು ಊರನ್ನೇ ಖಾಲಿ ಮಾಡ್ಕೊಂಡ್ಬಿಟ್ಟವ್ರೆ ಸರ್, ಇನ್ನು ಊರಿಗೆ ಬಂದಿಲ್ಲ ಅವರು.
ಎಲ್ಲಿದ್ದಾರೆ ಅಂತಾನೂ ಗೊತ್ತಿಲ್ವಾ?
ಗೊತ್ತಿಲ್ಲ ಸರ್.
ಹ್ಮ್.
ಅಲ್ಲ ಸರ್, ಈಗ ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ಊರ್ ಹೆಂಗ್ ಸರ್ ಖಾಲಿ ಮಾಡ್ಬೇಕಿತ್ತು?
ಅಂದ್ರೆ ಒಡವೆ ಅದೇ ಅದೇ ನೀವು ಹೋಗ್ಬಿಟ್ಟು ಚೀಟಿಂಗ್ ಕೇಸ್ ಮೇಲೆ ಇವಾಗ ಫಸ್ಟ್ 420 ಅಂತ ಇತ್ತು.
ಹಾ ಸರ್.
ಸೊ ಇವಾಗ ಅದು ಸೆಕ್ಷನ್ ಚೇಂಜ್ ಆಗಿದೆ, 318 ಮತ್ತೆ 319 ಆಗಿದೆ. ಸೊ ಅದ್ರ ಮೇಲೆ ನೀವು ಸೆಕ್ಷನ್ ಮೇಲೆ ಒಬ್ಬ ಹುಡುಗಿ ಮೇಲೆ ಕೇಸ್ ಹಾಕಿ, ಈ ತರ ನನ್ಗೆ ಮದುವೆ ಮಾಡ್ಕೊಂತೀನಿ, ನನ್ನ ಹತ್ರ ದುಡ್ಡು ಒಡವೆ ಮನೆ ಕಾರು ಎಲ್ಲ ಈಸ್ಕೊಂಡವಳೆ ಅಂತ ಇರೋ ವಾಸ್ತವನ ಕಂಪ್ಲೇಂಟ್ ಮಾಡಿ ಅದನ್ನ ವಾಪಸ್ ಪಡ್ಕೊಳ್ಳಿ.
ಹಾ ಸರ್. ಹಾ ಸರ್. ಹಾ ಸರ್.
ಯಾಕಂದ್ರೆ ಅವಳು ಈಗ ನಿಮ್ ಲೈಫಲ್ಲಿ ಇಲ್ವಲ್ಲ. ಇದ್ದಿದ್ರೆ ಹೌದು ಹೌದು ನನ್ನ ಹೆಂಡತಿ ಅಂತ ಕೊಡ್ಬೋದಿತ್ತು.
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಇಲ್ಲ ಅಂತ ಅಂದ್ಮೇಲೆ ನೀವು ಖಂಡಿತ ನೀವು ಇದಕ್ಕೆ ನ್ಯಾಯ ಕೇಳ್ಬೋದು.
ಹಾ ಸರ್.
ಅದು ನಿಮ್ಗೆ ಖಂಡಿತ ನ್ಯಾಯ ಸಿಕ್ಕೇ ಸಿಗುತ್ತೆ.
ಹಾ ಸರ್.
ನೀವ್ ಏನೇನ್ ಕೊಟ್ಟಿದ್ರ ಒಂದ್ ರೂಪಾಯಿ ಬಿಡಬೇಡಿ, ಎಲ್ಲ ಪ್ರೂಫ್ಸ್ ಇದ್ರೆ ಖಂಡಿತ ತಗೊಳ್ಳಿ.
ಇಲ್ಲ ಸರ್, ಅವ್ರಂತೂ ನಿಜ ಊರಿಗಂತೂ ಬಂದ್ರೆ ನಾನು ಸುಮ್ನೆ ಅಂತೂ ಬಿಡಲ್ಲ ಸರ್.
ಎಲ್ಲಿದ್ದಾರೆ ಅಂತ ಹೋಗ್ಲಿ ಗೊತ್ತಾಯ್ತಾ?
ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಸರ್. ಬಟ್ ಅವರು ಎಲ್ಲೋ ಬೆಂಗಳೂರಲ್ಲಿ ಇದ್ದಾರೆ ಅಂತ ಗೊತ್ತಾಯ್ತು ಅಷ್ಟೇ, ಗಂಡ ಹೆಂಡತಿ.
ಹ್ಮ್.
ಬಟ್ ಅವರಪ್ಪ ಅವರಮ್ಮ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಸರ್.
ಎಷ್ಟ್ ದಿನ ಆಯ್ತು ಊರ್ ಬಿಟ್ಟು ಅವರು?
ಸರ್ ನಾನು ಹೇಳಿದ್ನಲ್ಲ ಸರ್ ನಿಮ್ಗೆ, ಈ ತರ ಲಾಸ್ಟ್ ಎಂಡಿಂಗ್ಸ್ ಅಲ್ಲಿ ಈ ತರ ಊರ್ ಖಾಲಿ ಮಾಡ್ಕೊಂಡು ಹೋಗಿದಾರೆ ಅಂತ ಹೇಳಿದ್ನಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಒಂದು 4 ಮಂತ್ಸ್ ಆಯ್ತು ಸರ್. ಮಾರ್ಚಲ್ಲಿ ಹೋಗಿರೋ sir, March, April, May, June, February ending ಅಲ್ಲಿ ಹೋಗಿರೋ ಸರ್.
4 ಮಂತ್ಸ್ ಆಯ್ತು. ಫೆಬ್ರವರಿ ಎಂಡಿಂಗ್ ಅಲ್ಲಿ ಹೋಗಿರೋದು.
ಹಾಂ ಸರ್.
ಓಕೆ, ಅಂದ್ರೆ ಅಪ್ಪ ಅಮ್ಮನೂ ಊರಲ್ಲಿ ಇಲ್ಲ.
ಯಾರು ಇಲ್ಲ ಸರ್.
ಓ ಓಕೆ. ಒಂದ್ ಕೆಲಸ ಮಾಡಿ ಪ್ರತಾಪ್ ಅವರೇ, ನೀವು ಹೋಗ್ಬಿಟ್ಟು ಆ ಹುಡ್ಗಿ ಎಲ್ಲಿದ್ದಾರೆ ಬೆಂಗಳೂರಲ್ಲಿ ಹಿಂಗೇನೋ ಗೊತ್ತಿದ್ರೆ
ಹಾಂ ಸರ್. ಹಾಂ ಸರ್.
ನಿಮ್ಮೂರಲ್ಲೇ ಒಂದು ಕಂಪ್ಲೇಂಟ್ ಕೊಡಿ. ಇಲ್ಲ ಅಂತಂದ್ರೆ ಬ್ಯಾಂಗ್ಳೂರಲ್ಲಿ ಎಲ್ಲಿ ಸರೌಂಡಿಂಗ್ಸ್ ಯಾವ್ದು ಬರುತ್ತೋ ಸ್ಟೇಷನ್ ಲಿಮಿಟ್ ಅಲ್ಲೊಂದ್ ಕಂಪ್ಲೇಂಟ್ ಕೊಡಿ.
ಹಾಂ ಸರ್. ಹಾಂ ಸರ್.
ಫೋಟೋಸ್ ಎಲ್ಲ ಇಟ್ಕೊಂಡು ಲೀಗಲಿ ಇಲ್ಲಿಗಲ್ ಹೋಗೋದ್ರೆ ಎಲ್ಲ ಇದೆಯಲ್ಲ,
ಇಲ್ಲ ಫೋಟೋ ಸರ್. ಹಾಂ ಸರ್. ಹಾಂ ಸರ್.
ಅದನ್ನ ಲೀಗಲಿ ಹೋಗ್ಬಿಟ್ಟು ಕೇಸ್ ಬುಕ್ ಮಾಡಿ, ಫೈಲ್ ಮಾಡಿ, FIR ಮಾಡಿ.
ಸರಿ ಸರ್.
ಖಂಡಿತ ನಿಮ್ ಅದೆಲ್ಲ ನೀವು ಫಸ್ಟ್ ನಿಮ್ಗೆ ಏನೇನು A to Z ಏನೇನು ಕೊಟ್ಟಿದ್ರೆ ಎಲ್ಲ ತಗೊಂಡು ನೀವು ಹೊಸ ಲೈಫ್ ನಿಮ್ ಹೆಂಡತಿಗ್ ಬರ್ತಾರಲ್ಲ, ಆ ಹುಡ್ಗಿಗೆ ಅದನ್ನ ಕೊಡಿ.
ಹಾಂ. ಅಲ್ಲ ಸರ್, ಇನ್ನೊಂದು ಏನಂದ್ರೆ, ನಾನು ಕೊಡ್ಸಿರೋ ಬಟ್ಟೆನ ಹಾಕೊಂಡಿದ್ದಾಳೆ ಸರ್ ಇವತ್ತು ಅವಳು.
ಹ್ಮ್. ಥೂ ಯಪ್ಪ.
ಗಂಡನ ಜೊತೆ ಎಲ್ಲ ಹೋಗಿದ್ದಾಳೆ.
ಹ್ಮ್
ಫ್ರೆಂಡ್ ಕಳ್ಸಿದ ಫೋಟೋ, ನಾನ್ ಕಳ್ಸಿರೋ ಬಟ್ಟೆನ ಹಾಕೊಂಡಿದ್ದಾಳೆ ಸರ್.
ಹ್ಮ್ ಹ್ಮ್. ಅವನೇನ್ ಕೆಲಸ ಮಾಡ್ತಾನ ಗೊತ್ತಿಲ್ಲ.
ಗೊತ್ತಿಲ್ಲ ಸರ್, ಬಟ್ ಅವ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್.
ಹ್ಮ್. ಕಾಂಟ್ಯಾಕ್ಟ್ ನಂಬರ್ ಇದೆ.
ಹಾಂ ಸರ್.
ಹಾ, ನನ್ಗೆ ಶೇರ್ ಮಾಡ್ತೀರಾ ಅವ್ನ ಕಾಂಟ್ಯಾಕ್ಟ್ ನಂಬರು?
ಹಾಂ ಸರ್, ಮಾಡ್ತೀನಿ ಸರ್.
ಹ್ಮ್, ಮಾಡಿ. ನಾನು ಅವನ ಹತ್ರ ಮಾತಾಡ್ತೀನಿ. ಅವ್ನು ಏನಾದ್ರು ರೆಸ್ಪಾನ್ಸ್ ಮಾಡಿಲ್ಲ ಅಂತಂದ್ರೆ ನಾನು ಇರೋ ವಾಸ್ತವನ ಹೇಳ್ತೀನಿ.
ಹಾಂ ಸರ್. ಹಾಂ ಸರ್.
ಸೊ ಹಿಂಗ್ ಹಿಂಗೆಲ್ಲ ಆಗಿದೆ, ಸೊ ಲೀಗಲಿ ಕಂಪ್ಲೇಂಟ್ ಕೊಟ್ರೆ ಈ ತರ ಆಗುತ್ತೆ ಅಂತ ಮಾತಾಡ್ತೀನಿ.
ಹಾಂ ಸರ್. ಹಾಂ ಸರ್.
ಆಫ್ಟರ್ that but ನೀವಂತೂ ಒಂದ್ ಡ್ಯಾಮ್ ಶೂರ್ ಹೇಳ್ತೀನಿ, ನೀವೊಂದು ಕಂಪ್ಲೇಂಟ್ ಕೊಡೋದು ನಿಶ್ಚಯ ಮಾಡ್ಕೊಂಡಿದ್ರೆ ಕೊಟ್ಟೇ ಕೊಡಿ.
ಕೊಳ್ಳೆ ಕೊಡ್ತೀನಿ ಸರ್,
ಯಾಕಂದ್ರೆ ಇವಾಗ ಆ ಹುಡ್ಗಿ ನಿಮ್ಮ ಪಾಲಾಗಿದ್ದು, ನಿಮ್ಮ ಅರ್ಧಾಂಗಿಯಾಗಿ ಮದುವೆ ಆಗಿದ್ದಿದ್ರೆ ಎಲ್ಲ ಅವಳಿಗೆ ಸೇರ್ತಾ ಇತ್ತು, ಎಲ್ಲ ಅವಳಿಗೆ ಇರ್ತಾ ಇತ್ತು.
ಕೊಡ್ತೀನಿ ಸರ್. ಹಾಂ ಸರ್.
ಇವಾಗ ನಿಮ್ ಲೈಫಲ್ಲಿ ಅವಳು ಇಲ್ಲ ಅಂತಂದ್ಮೇಲೆ ನಿಮ್ ಚೀಟ್ ಮಾಡಿರೋದು, ದುಡ್ಡುಗೋಸ್ಕರ ಪ್ರೀತಿ ಅನ್ನೋ ನಾಟಕ ಮಾಡಿ ದೇಹ ಹಂಚ್ಕೊಂಡು ನಿಮ್ ಹತ್ರ ಎಲ್ಲ ಪಡ್ಕೊಂಡು ಎಲ್ಲ ತಗೊಂಡ್ಮೇಲೆ ಬಿಟ್ಟೋಗೋದು, ಅದು ಒಂದೇ ಒಂದ್ ರೀಸನ್.
ಹಾಂ ಸರ್.
ಏನ್ರಿಂದ ಅದು ಬಿಟ್ಟೋಗಿರೋದು? ಜಾತಿಯಿಂದ ಅಲ್ಲ?
ಕ್ಯಾಶ್ ಸರ್.
ಹಾ, ಕ್ಯಾಸ್ಟ್ ಇಂದ. ಮೊದ್ಲು ದೇಹ ಹಂಚ್ಕೊಳೋವಾಗ ಜಾತಿ ಧರ್ಮ ಇಲ್ಲ, ದೇಹ ಹಂಚ್ಕೊಳೋವಾಗ ಊರಲ್ಲಿ ಎಲ್ಲ ಏನು ಅನ್ಕೊಂತಿಲ್ಲ. ದೇಹ ಹಂಚ್ಕೋವಾಗ ಪಕ್ಕದಲ್ಲಿ ಮಲಗಿದ್ದಾಗ ನೀವು ಚೈನ್ ಅದೇನೋ ಏನೇನೋ ಹಾಕಿದ್ರಲ್ಲ, ಒಡವೆಗಳು ಏನೇನೋ ಹಾಕಿದ್ರಲ್ಲ, ಅದೆಲ್ಲ ಜಾತಿ ಅಡ್ಡ ಬಂದಿಲ್ಲ.
ಚೈನು ಹಾಕಿದ್ದೆ ಸರ್, ಮತ್ತೆ ಒಂದು ನೆಕ್ಲೆಸ್ ಕೊಟ್ಟಿದ್ದೆ.
ಮದುವೆ ಅನ್ನೋ ವಿಚಾರಕ್ಕೆ ಬಂದಾಗ ಮಾತ್ರ ಆ ಜಾತಿ ಅಡ್ಡ ಬಂದಿದೆ.
ಚಾಚೆ ನೋಡಿ ಸರ್, ಈಗ ನಾನೊಂದು ಫ್ರೆಂಡ್ ಫೋಟೋ ಕಳ್ಸ್ಕೊಟ್ಟ ನೋಡ್ದೆ, ನಾನು ಕೊಡ್ಸಿರೋ ಬಟ್ಟೆನ ಹಾಕೊಂಡು ಹೋಗಿದ್ದಾಳೆ ಗಂಡನ ಜೊತೆ ಅಂದಾಗ ಎಷ್ಟು ನೋವಾಗುತ್ತೆ ಸರ್ ನನ್ಗೆ.
It's okay, ಪರವಾಗಿಲ್ಲ. ಹ್ಮ್. ಅವಳ ವ್ಯಾಲ್ಯೂ ಎಷ್ಟಿದೆ ಅಂತ ನೀವೇ ಅರ್ಥ ಮಾಡ್ಕೋಬೇಕಾಗ. ನಿಮ್ ಋಣದಲ್ಲಿ ಇನ್ನ ಬದುಕ್ತಿದ್ದಾಳೆ, ನಿಮ್ ಋಣದಲ್ಲಿ ಜೀವನ ಮಾಡ್ತಿದ್ದಾಳೆ ಅಂತ ಮಾಡ್ಲಿ ಬಿಡಿ.
ಹಾಂ ಸರ್.
ಬಟ್ ಒಂದಂತೂ ಡ್ಯಾಮ್ ಶೂರ್, ಅವಳಿಂದ ನೀವೇನೇನ್ ಕೊಟ್ಟಿದ್ರು ಎಲ್ಲ ಪಡ್ಕೊಳ್ಳಿ, ಅದನ್ನ ವಾಪಸ್ ಇಸ್ಕೊಂಬಿಡಿ. ಅವಳಿಗೆ ಅದನ್ನ ಇಟ್ಕೊಳ್ಳೋ ಯೋಗ್ಯತೆನೂ ಇಲ್ಲ, ಪಡ್ಕೊಳೋ ಯೋಗ್ಯತೆನೂ ಇಲ್ಲ.
ಹಾಂ ಸರ್. ಹಾಂ ಸರ್.
ನೀವೇ ಇಲ್ಲ ಅವಳ ಲೈಫಲ್ಲಿ ಇಲ್ಲ ಅಂದ್ಮೇಲೆ ನೀವು ಕೊಡ್ಸಿರೋದು ಎಂತಕ್ಕೆ ಅವಳಿಗೆ?
ಏನಕ್ಕೆ ಸರ್? ನಾನು ಕೊಟ್ಟಿರೋ ಚೈನನ್ನು ಕತ್ತಲ್ಲಿ ಹಾಕೊಂಡವಳೆ.
ಇದೆ ಇದೆ ಏನೋ ಕರ್ಮನ ಹುಡುಗಿರ್ದು.
ಈಗ ಏನ್ ಸರ್, ನಾನು ಬೇಡ ಅಂತ ಹೋದ್ಮೇಲೆ ನಾನೊಂದು ಏನಾದ್ರು ಎಲ್ಲ ರಿಟರ್ನ್ ಕೊಟ್ಟು ಹೋಗ್ಬೋದಲ್ಲ ಸರ್ ಅವಳು?
ಹ್ಮ್. ಖಂಡಿತ ಕೊಡ್ಲೇಬೇಕು.
ಹ್ಮ್.
ಅದು ಕಾನೂನು ಪ್ರಕಾರ ಅದು ನೀವು ಪಡ್ಕೊಳ್ಳೋ ರೈಟ್ಸು ನಿಮ್ಗಿದೆ. ಅವಳು ನಿಮ್ಮನ್ನ ಮನ್ಸಿಂದ ಪ್ರೀತಿ ಮಾಡಿಲ್ಲ, ಬರೀ ದುಡ್ಡು, ನಿಮ್ಮ ಹತ್ರ ದುಡ್ಡಿದೆ, ನಿನ್ನ ಹತ್ರ ಆಸ್ತಿ ಇದೆ, ಅದನ್ನ ಪಡ್ಕೊಳ್ಳೋಣ ಅಂತ ಒಂದು ಆಕ್ಟಿಂಗ್ ಮಾಡಿ ನಿಮ್ ಪಕ್ಕ ಮಲಗಿ ಎದ್ದು ಎಲ್ಲ ಮುಗಿಸ್ಕೊಂಡು ಲಾಸ್ಟ್ಗೆ ಎಲ್ಲ ತಗೊಂಡು ಓಡೋಗಿರೋದು ಇಷ್ಟೇನೆ.
ಹಾಂ ಸರ್. ಹಾಂ ಸರ್. ಏನಕ್ಕೆ ಸರ್ ಆ ಜೀವನ ಸರ್?
ಅವ್ರು ಅನ್ಕೊಂಡಿರೋದು ನಾನ್ ಅವ್ನ್ ಮೋಸ ಮಾಡಿ ನನ್ನ ಹತ್ರ ಎಲ್ಲ ಪಡ್ಕೊಂಡು ಬಿಟ್ಟೋಗಿದ್ದೀನಿ ಅಂತ. ಬಟ್ ಅದೇ ರಿಪೀಟ್ ಏನಾದ್ರು ಅವ್ರ ಮನೆಯವ್ರಿಗೆ ಇಲ್ಲ ಅಂತಂದ್ರೆ ಹುಟ್ಟೋ ಮಕ್ಳು ಆಗೋದ್ ಬೇಡ, ಬಟ್ ಅವ್ರಿಗೆ ಅದ್ ಎಕ್ಸ್ಪೀರಿಯನ್ಸ್ ಆದಾಗ ಮಾತ್ರ ಅರ್ಥ ಆಗುತ್ತೆ.
ಹಾಂ ಸರ್. ನಿಜ ಸರ್. ಈಗ ನಾನೆಷ್ಟು ನೋವು ತಿಂತಾ ಇದೀನಿ ನಿಜವಾಗ್ಲೂ ಸರ್, ನಾನೆಷ್ಟು ನೋವು ತಿಂತಿದ್ದೀನೋ ಅದು ನನಗೆ ಗೊತ್ತು ಸರ್.
ಈ ಗಂಡ್ ಮಕ್ಕಳ ನೋವು, ಅವ್ರೆಲ್ಲರೂ ಹೇಳ್ತಾರೆ ಹೆಣ್ಮಕ್ಳು, ಹಾ ಅದೇ ಎಲ್ಲರೂ ಹೇಳ್ತಾರೆ ಹೆಣ್ಮಕ್ಳ ದುಃಖ ಹೆಣ್ಮಕ್ಳ ಶಾಪನ ಎಲ್ಲ ತಟ್ಟುತ್ತೆ ಅಂತ. ಬಟ್ ಗಂಡ್ ಮಕ್ಳದ್ದು ತಟ್ಟಾಗ ಅವ್ರಿಗೆ ಅರ್ಥ ಆಗುತ್ತೆ.
ಹಾಂ ಸರ್.
ಅವರು ಸುಮ್ನೆ ಅಂತೂ ಹೋಗಲ್ಲ. It is damn sure. ಈಗಂತೂ ಕಂಪ್ಲೇಂಟ್ ಕೊಡಿ. ಈಗ ಹುಡುಗನ ನಂಬರ್ ಕಳಿಸಿ, ನಾನು ಮಾತಾಡ್ತೀನಿ, ಅವ್ನು ಏನಂತಾನೆ ನಮ್ಗೆ ನಿಮ್ಗೆ ಕಾಲ್ ಮಾಡ್ತೀನಿ.
ಹಾಂ ಸರ್. ಸರಿ ಸರ್, ಖಂಡಿತ ಕಳ್ಸ್ಕೊಡ್ತೀನಿ sir.
Okay, yeah sure.
Okay sir, thank you sir.